ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ shalom. Shalom ಅಂದರೆ ನಿಮ್ಮೆಲ್ಲರಿಗೂ ಸಮಾಧಾನ ಉಂಟಾಗಲಿ ಎಂದರ್ಥ. ನೆಹೆಮೀಯನ ಪುಸ್ತಕ ಎರಡನೇ ಅಧ್ಯಾಯದಲ್ಲಿ ನಡೆದ ಸಂಘಟನೆ ಏನೆಂದು ಬೇಗನೆ ಹೇಳ್ತೇನೆ ಕೇಳಿ. ನೆಹೆಮೀಯ ಅರ್ತಷಸ್ತನು ಎಂಬ ರಾಜನ ಬಳಿಯಲ್ಲಿ ಪಾನದಾಯಕನಾಗಿರುತ್ತಾನೆ. ಪಾನದಾಯಕನು ಅಂದರೆ ಬಹು ನಂಬಿಗಸ್ತನಾದ ವ್ಯಕ್ತಿ, ನಂಬಲು ಯೋಗ್ಯನಾದ ವ್ಯಕ್ತಿ. ಅಷ್ಟು ಮಾತ್ರವಲ್ಲ, ಸಾಧ್ಯವಾದರೆ ರಾಜನಿಗೆ ಸಲಹೆಯನ್ನು ಕೂಡ ಕೊಡಬಲ್ಲಂತಹ ಇಲ್ಲವೇ ಕೊಡಬೇಕಾದಂತಹ ಜ್ಞಾನವುಳ್ಳ ವ್ಯಕ್ತಿಯಾಗಿದ್ದ. ನೆಹೆಮೀಯನ ಪೂರ್ವಿಕರು ಆ ದೇಶದಲ್ಲಿ ಒಮ್ಮೆ ಬಂದಿಯಾಳುಗಳಾಗಿ ಜೀವಿಸ್ತಾರೆ. ತಮ್ಮ ಬಾಯೆತ್ತಲು ಕೂಡ ಅವರಿಗೆ ಹಕ್ಕಿರಲಿಲ್ಲ. ಬಂದಿಯಾಳಿನ ಕುಟುಂಬದಲ್ಲಿ ಜನಿಸಿರುವಂತಹ ನೆಹೆಮೀಯ ಆ ಬಂದಿಯಾಳುತನದಿಂದ ಹೊರಗೆ ಬರುವುದು ಮಾತ್ರವಲ್ಲ, ರಾಜನ ಬಳಿಯಲ್ಲಿದ್ದುಕೊಂಡು ಕೆಲಸ ಮಾಡುವಂತಹ ಉನ್ನತವಾದ ಸ್ಥಿತಿಗೆ ಅವನು ಸೇರಿಕೊಳ್ಳಲು ಕಾರಣ ಆಧಾರ ಅವನ ಆತ್ಮಿಕತೆಯಾಗಿದೆ. ಕೇಳಿ ಸಹೋದರ ಸಹೋದರಿಯರೇ, ನಮ್ಮನ್ನು ಇರುವ ಸ್ಥಿತಿಯಿಂದ ಇನ್ನೂ ಉನ್ನತ ಸ್ಥಿತಿಗೆ ಕೊಂಡೊಯ್ಯುವುದು ಯಾವುದು ಗೊತ್ತಾ? ನಿಮ್ಮ ಅಂದವಲ್ಲ, ನಿಮ್ಮ ಆಕಾರವಲ್ಲ, ನಿಮ್ಮ ಆಸ್ತಿಪಾಸ್ತಿಯಲ್ಲ, ನಿಮ್ಮ ಅಂತಸ್ತು ಕೂಡ ಅಲ್ಲ. ಮತ್ತೇನು? ನಮ್ಮ ಜೀವಿತದಲ್ಲಿ ಇರುವ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ಕೊಂಡೊಯ್ಯುವಂಥದ್ದು ನಮ್ಮ ಆತ್ಮಿಕತೆಯಾಗಿದೆ. ಈ ಲೋಕದಲ್ಲಿ ಅಂದವಾಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಆಸ್ತಿ ಪಾಸ್ತಿಗಳಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ನಮ್ಮ ಸುತ್ತಲೂ ಇರುವ ಪ್ರಪಂಚಕ್ಕೆ ಪ್ರಭಾವ ಬೀರಲು ಸಾಧ್ಯವಾಗ್ತದೆ. ಆದರೆ ದೇವರೊಂದಿಗೆ ಅಂಟಿಕೊಂಡಿರುವ ಅದ್ಭುತವಾದ ಆತ್ಮಿಕತೆ, ಆತ್ಮ ಸಂಬಂಧವಾದ ಜೀವಿತ ನಮ್ಮ ಸುತ್ತಲೂ ಇರುವಂತಹ ಪ್ರಪಂಚವನ್ನು ಬಹಳವಾಗಿ ಪ್ರಭಾವ ಬೀರ್ತದೆ. ದುಡ್ಡು ಮಾಡುವ ಪ್ರೀತಿಗಿಂತಲೂ ಪ್ರೀತಿ ಮಾಡುವಂತಹ ಉಪಕಾರವೇ ಅದ್ಭುತವಾಗಿರುತ್ತೆ, ಆಶೀರ್ವಾದಕರವಾಗಿರುತ್ತೆ. ಹಾಗಾಗಿ ಬಂದಿಯಾಳಾಗಿ ತನ್ನ ಜೀವಿತ ಪ್ರಯಾಣ ಪ್ರಾರಂಭಿಸಿದಾಗಿಯೂ ನೆಹೆಮೀಯ ಬಂದಿಯಾಳಾಗಿಯೇ ಉಳ್ಕೊಳ್ಳಲಿಲ್ಲ. ಈ ದಿನ ನಮ್ಮಲ್ಲಿಯೂ ಕೆಲವರು ಬಂದಿಯಾಳುಗಳಾಗಿ ಜೀವಿಸ್ತಿದ್ದಾರೆ. ಎದಕ್ಕೆ? ಶರೀರಕ್ಕೆ ನೀವು ಬಂದಿಯಾಳಾಗಿ ಜೀವಿಸ್ತಿದ್ದೀರಿ. ಶರೀರ ಸಂಬಂಧವಾದ ಕಾರ್ಯಗಳಿಗೆ ನೀವು ಬಂದಿಯಾಳಾಗಿ ಜೀವಿಸ್ತಿದ್ದೀರಿ. ನಿಮ್ಮ ಶರೀರ ಏನು ಹೇಳುತ್ತೋ ಅದನ್ನು ಮಾಡ್ತೀರಿ. ಬಂದಿಯಾಳಂದ್ರೆ ಅರ್ಥವೇನು? ಏನು ಹೇಳ್ತಾರೋ ಅದನ್ನು ಮಾಡುವವನೇ ಬಂದಿಯಾಳು. ಹಾಗೆಯೇ ನಿಮ್ಮ ಶರೀರವು ನಿಮ್ಗೇನು ಹೇಳುತ್ತೋ ಅದನ್ನು ನೀವು ಮಾಡುವುದಾದರೆ ನೀವು ಶರೀರಕ್ಕೆ ಬಂದಿಯಾಳಾಗಿರ್ತೀರಿ. ನಿಮ್ಮ ಶರೀರ ಏನು ಕೋರಿಕೊಳ್ತದೋ ಅದನ್ನು ನೀವು ಮಾಡುವುದಾದರೆ ನೀವು ಶರೀರಕ್ಕೆ ಅಧೀನರಾಗಿರುವ ಬಂದಿಯಾಳಾಗಿರ್ತೀರಿ. ಅಂದರೆ ಪಾಪಕ್ಕೆ ಒಳಗಾಗಿರುವ ಬಂದಿಯಾಳಾಗಿರ್ತೀರಿ.
ದೇವರ ಆತ್ಮನು ನಿಮಗೆ ಬೋಧಿಸುತ್ತಿರುವಾಗ ಆ ಬೋಧನೆಗೆ ಒಳಗಾಗಿ ವಾಕ್ಯಾನುಸಾರವಾಗಿ ಜೀವಿಸುವವರಾಗಿರೋದಾದರೆ ನೀವು ಆತ್ಮ ಸಂಬಂಧವಾದವರಾಗಿರ್ತೀರಿ. ನಿಮ್ಮ ಶರೀರ ಹೇಳುವ ಪ್ರಕಾರ ನೀವು ಮಾಡ್ತಿರೋದಾದರೆ ನೀವು ಶರೀರ ಸಂಬಂಧಿಯಾಗಿರ್ತೀರಿ. ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ಶರೀರ ಸಂಬಂಧಿಗಳು ಪರಲೋಕಕ್ಕೆ ಹೋಗುವ ಚಾನ್ಸ್ ಇಲ್ಲವೆಂದು. ಕೇವಲ ಆತ್ಮ ಸಂಬಂಧಿಗಳು ಮಾತ್ರವೇ ಪರಲೋಕಕ್ಕೆ ಹೋಗ್ತಾರೆ. ಅಂದರೆ ನಿಮ್ಮ ಶರೀರವು ನಿಮ್ಮನ್ನು ವಶಪಡಿಸಿಕೊಳ್ಳಬಾರದು, ನೀವೇ ನಿಮ್ಮ ಶರೀರವನ್ನು ವಶಪಡಿಸಿಕೊಳ್ಳಬಲ್ಲಂತಹ ಆತ್ಮಿಕ ಸ್ಥಿತಿಗೆ ನೀವು ಸೇರಬೇಕು ಎಂದು ದೇವರು ಆಶಿಸುತ್ತಿದ್ದಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಒಂದಲ್ಲ ಒಂದು ಪಾಪಕ್ಕೆ ಬಂದಿಯಾಳುಗಳಾಗಿರುವವರು, ಯಾವುದೋ ಒಂದು ಚಟಕ್ಕೆ ಬಂದಿಯಾಳುಗಳಾಗಿರುವವರು, ಯಾವುದೋ ಒಂದು ಪಾಪವನ್ನು ಜಯಿಸಲಿಕ್ಕಾಗದೆ ಅಲ್ಲಿಯೇ ಬಿದ್ದಂಥವ್ರು ಯಾರಾದರೂ ಇದ್ದೀರಾ? ಹಾಗಾದರೆ ಕೇಳಿ, ನೀವು ಬಂದಿಯಾಳಾಗಿದ್ದೀರಿ. ಯಾವುದಕ್ಕೆ ಬಂದಿಯಾಳಾಗಿದ್ದೀರಿ? ಒಂದು ನಿರ್ದಿಷ್ಟ ಪಾಪಕ್ಕೆ, ಚಟಕ್ಕೆ ನೀವು ಬಂದಿಯಾಳಾಗಿದ್ದೀರಿ. ದಯವಿಟ್ಟು ಗಮನಿಸಿರಿ. ಯಾಕೋಬ ಪತ್ರಿಕೆಯಲ್ಲಿ ಒಂದು ಮಾತು ಬರೆಯಲಾಗಿದೆ, ಧರ್ಮಶಾಸ್ತ್ರ ಎಲ್ಲವನ್ನೂ ನೀವು ಕೈಕೊಂಡು ಒಂದು ವಿಷಯದಲ್ಲಿ ತಪ್ಪಿ ಹೋಗೋದಾದರೆ ನೀವು ಎಲ್ಲ ವಿಷಯಗಳಲ್ಲಿ ತಪ್ಪಿ ಹೋದವರೇ ಎಂಬುದಾಗಿ ಬೈಬಲ್ ಹೇಳುತ್ತದೆ. ಯಾಕೋಬ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತನೇ ವಚನ ವಾಕ್ಯ ಏನು ಹೇಳ್ತದೆ ನೋಡಿರಿ. ಯಾವನಾದರೂ ಧರ್ಮಶಾಸ್ತ್ರವನ್ನೆಲ್ಲ ಕೈಕೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಿದರೆ ಅವನು ಎಲ್ಲಾ ವಿಷಯದಲ್ಲಿಯೂ ಏನಂತೆ ಎಲ್ಲಾ ವಿಷಯದಲ್ಲಿಯೂ ಅಪರಾಧಿ ಆಗುತ್ತಾನೆ. ಅರ್ಥವಾಯ್ತಾ? ಧರ್ಮಶಾಸ್ತ್ರ ಎಲ್ಲವನ್ನೂ ಕೈಕೊಂಡು ಒಂದೇ ವಿಷಯದಲ್ಲಿ ನೀವು ತಪ್ಪಿ ಹೋಗುವುದಾದರೆ ಎಲ್ಲಾ ಆಜ್ಞೆಗಳ ವಿಷಯದಲ್ಲಿ ಅಪರಾಧಿಯಾಗುತ್ತೀರಿ. ಹನ್ನೊಂದನೇ ವಚನ, ವ್ಯಭಿಚಾರ ಮಾಡಬಾರದೆಂದು ಹೇಳಿದವನೇ ನರಹತ್ಯೆ ಮಾಡಬಾರದೆಂತಲೂ ಹೇಳಿದನು. ಆದ ಕಾರಣ ನೀನು ವ್ಯಭಿಚಾರ ಮಾಡದೆ ಇದ್ದರೂ ನರಹತ್ಯೆ ಮಾಡಿದರೆ ಧರ್ಮಶಾಸ್ತ್ರದ ವಿಷಯದಲ್ಲಿ ಅಪರಾಧಿಯಾಗುವಿ. ಅಂದರೆ ವಾಕ್ಯವೆಲ್ಲ ಅನುಸರಿಸಿ ನೀವು ಯಾವುದೋ ಒಂದು ಪಾಪಕ್ಕೆ ಬಂದಿಯಾಳಾಗಿ ಜೀವಿಸುವುದಾದರೆ ಬೈಬಲ್ ಹೇಳುತ್ತದೆ ನೀವು ಪಾಪಿಯಾಗಿಯೇ ಪರಿಗಣಿಸಲ್ಪಡ್ತೀರೆಂದು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅಯ್ಯ, ನಾನು ಎಲ್ಲ ಪಾಪ ಜಯಿಸಿದ್ದೇನೆ, ಆದರೆ ಎಲ್ಲ ಚಟಗಳನ್ನು ಜಯಿಸಿದ್ದೇನೆ, ಆದರೆ ಒಂದು ವಿಷಯದಲ್ಲಿ ಮಾತ್ರ ತಪ್ಪಿ ಹೋಗ್ತಿದ್ದೇನೆ, ಒಂದು ವಿಷಯದಲ್ಲಿ ಮಾತ್ರ ಸೋತು ಹೋಗ್ತಿದ್ದೇನೆ, ಒಂದು ವಿಷಯದಲ್ಲಿ ಮಾತ್ರ ಬಲಹೀನನಾಗ್ತಿದ್ದೇನೆ ಎಂಬುದಾಗಿ ನೀವು ಹೇಳ್ತಿರುವುದಾದರೆ ತಕ್ಷಣವೇ ದೇವರ ಸಹಾಯದಿಂದ ಅದನ್ನು ನೀವು ಜಯಿಸಲಾರದೇ ಇರೋದಾದರೆ ಏನಾಗ್ತದೆ ಎಂದು ಹೇಳ್ತೇನೆ ಕೇಳಿ. ವೈರಲ್ ಫೀವರ್ಸ್ ಬಗ್ಗೆ ಕೇಳಿದ್ದೀರಾ? ಜ್ವರ, ಶೀತ, ಕೆಮ್ಮು. ಇಂತಹ ವೈರಲ್ ಜ್ವರ ಬರಲು ಪ್ರಧಾನ ಕಾರಣ ಏನೆಂದು ಹೇಳಬಲ್ಲಿರಾ? ಯಾರಿಗಾದರೂ ಗೊತ್ತಿದೆಯಾ? ಗೊತ್ತಿಲ್ಲವೋ? ಸೊಳ್ಳೆಯಾಗಿದೆ ಪ್ರಿಯರೇ. ಈ ರೀತಿಯಾದ ವೈರಲ್ ಅಥವಾ ಡೆಂಗ್ಯೂ ಫೀವರ್ ಬರಲು ಕಾರಣ ಗೊತ್ತಾ? ಈ ಡೆಂಗ್ಯೂ ಜ್ವರಕ್ಕೆ ಔಷಧಿ ಇಲ್ಲ. ಅದು ಬಂದಾಗ ಮಾಡಬೇಕಾದ ಟ್ರೀಟ್ಮೆಂಟ್ ಡಾಕ್ಟರ್ ಮಾಡ್ತಾರೆ.
ಆದರೆ ಅದೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾಗ್ಯೂ ಪ್ಲೇಟ್ಲೆಟ್ಸ್ ಕಡಿಮೆಯಾಗಿ ಪ್ರಾಣ ಕಳ್ಕೊಂಡಂಥವರಿದ್ದಾರೆ. ಅದೇ ಟ್ರೀಟ್ಮೆಂಟ್ ಮಾಡುತ್ತಿದ್ದಾಗ್ಯೂ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಂಡು ಪ್ರಾಣ ಕಾಪಾಡಿಕೊಂಡವರಿದ್ದಾರೆ. ಯಾಕೆ ಬರುತ್ತೆ ಇಂತಹ ಪ್ರಮಾದಕರವಾದ ಡೆಂಗ್ಯೂ ಜ್ವರ? ಸೊಳ್ಳೆ ಕಡಿಯುವುದರಿಂದ. ಮಲೇರಿಯಾ ಸೊಳ್ಳೆ ಕಡಿಯುವುದರಿಂದ ಬರುತ್ತೆ. ವೈರಲ್ ಫೀವರ್ಸ್ ಸೊಳ್ಳೆ ಕಡಿಯುವುದರಿಂದ ಬರುತ್ತೆ. ಈಗ ನನ್ನ ಪ್ರಶ್ನೆ, ಈಗ ನಮ್ಮ ಶರೀರವೆಲ್ಲ ಡೆಂಗ್ಯೂ ಜ್ವರದಿಂದ ತುಂಬಲ್ಪಡಬೇಕಾದ್ರೆ ಸೊಳ್ಳೆ ಬಂದು ಶರೀರದ ಯಾವುದಾದ್ರೂ ಒಂದು ಭಾಗ ಕಡಿದ್ರೆ ಸಾಕಂತೀರಾ ಅಥವಾ ಶರೀರವೆಲ್ಲ ಕಡಿಯಬೇಕನ್ನುತ್ತೀರಾ? ಏನಂತೀರಿ ನೀವು ಹೇಳಿ? ಒಂದು ಕಡೆ ಕಡಿದ್ರೆ ಸಾಕು. ಅರ್ಥವಾಯ್ತು ನಿಮಗೆ? ಏನು ಅರ್ಥ ಆಯ್ತು ನಿಮಗೆ? ಹಣೆ ಮೇಲೆ, ಮೂಗಿನ ಮೇಲೆ, ಕಿವಿ ಮೇಲೆ, ಕೈ ಕಾಲುಗಳ ಮೇಲೆ, ಮೈಯೆಲ್ಲ ಸೊಳ್ಳೆ ಕಡಿಯುವ ಅಗತ್ಯವಿಲ್ಲ. ಒಂದು ಕಡೆ ಸೊಳ್ಳೆ ಕಡಿದ್ರೆ ಸಾಕು. ಆಗ ಅದು ಏನಾಗ್ತದೆ? ಶರೀರದ ಎಲ್ಲೆಡೆ ಕೂಡ ಪ್ರಭಾವ ಬೀರುತ್ತದೆ, ಪ್ರಮಾದಕ್ಕೊಳಪಡಿಸುತ್ತದೆ, ಪ್ರಾಣ ತೆಗೆದು ಬಿಡುತ್ತದೆ. ಸೊಳ್ಳೆ ಕಡಿತಕ್ಕಿಂತಲೂ ಪ್ರಮಾದಕರವಾಗಿದೆ ನೀವು ಮಾಡುವಂತಹ ಪಾಪ. ಎಡಗೈಯಿಂದ ಮಾಡಿದರು, ಬಲಗೈಯಿಂದ ಮಾಡಿದರು, ಕಣ್ಣಿನಿಂದ ಮಾಡಿದರು, ನಾಲಿಗೆಯಿಂದ ಮಾಡಿದರು, ಶರೀರದಿಂದ ಮಾಡಿದರು, ನೀವು ಮಾಡುವ ಆ ಒಂದು ಪಾಪವು ನಿಮ್ಮ ಶರೀರವೆಲ್ಲ, ನಿಮ್ಮ ಆತ್ಮವೆಲ್ಲ ಪ್ರಭಾವ ಬೀರುವಂಥದ್ದಾಗಿರುತ್ತೆ, ಪ್ರಮಾದಕ್ಕೆ ಸೆಳೆದು ಬಿಡುತ್ತೆ, ಪಾತಾಳಕ್ಕೆ ತೆಗೆದುಕೊಂಡು ಹೋಗುತ್ತೆ. ಸೊಳ್ಳೆ ಕಡಿತಕ್ಕಿಂತಲೂ ಪ್ರಮಾದವಾದದ್ದು ಏನಾಗಿದೆ ಗೊತ್ತಾ? ಪಾಪ. ಹಾಗಾಗಿ ಜಾಗರೂಕರಾಗಿರಬೇಕೆಂದು ಕೇಳಿಕೊಳ್ತೇನೆ. ಈಗ ನೆಹೆಮೀಯನು ರಾಜನಿಗೆ ಸಲಹೆಗಾರನಾಗಿ, ಪಾನದಾಯಕನಾಗಿ ಆಶೀರ್ವದಿಸಲ್ಪಟ್ಟ ಕಾರಣ ಆತ್ಮಿಕತೆ. ನೀವು ಆತ್ಮಿಕರಾಗಿರೋದಾದರೆ ಪ್ರತಿ ಬಂಧನದಿಂದ, ಪ್ರತಿ ಪಾಪದ ಬಂಧನದಿಂದ ಹೊರಗೆ ಬರುತ್ತೀರಿ. ನೀವು ಹೊರಗೆ ಬರಬೇಕೆಂದು ದೇವರು ಆಶಿಸುತ್ತಿದ್ದಾರೆ. ನೀವು ಅನೇಕರಿಗೆ ಆಶೀರ್ವಾದಕರವಾಗಿ ಉನ್ನತವಾದ ಸ್ಥಿತಿಗೆ ಸೇರಬೇಕೆಂದು ದೇವರು ಕೋರ್ತಾರೆ. ಅದಕ್ಕೆ ಆಧಾರ ದೇವರೊಂದಿಗೆ ನೀವು ಏರ್ಪಡಿಸಿಕೊಂಡಂತಹ ಸರಿಯಾದ ಸಂಬಂಧ, ದೇವರೊಂದಿಗೆ ನೀವು ಹೊಂದಿಕೊಂಡಿರುವ ಆತ್ಮಿಕ ಬಾಂಧವ್ಯ ನಿಮ್ಮನ್ನು ಇರುವ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತೆ. ಬೈಬಲ್ನಲ್ಲಿ ಯಾರನ್ನಾದರೂ ನೋಡಿ, ಅಬ್ರಹಾಮನನ್ನು ನೋಡಿರಿ, ದೇವರ ದೃಷ್ಟಿಯಲ್ಲಿ ನೀತಿವಂತನಾಗಿದ್ದನು, ಪ್ರಪಂಚಕ್ಕೆ ಆಶೀರ್ವಾದಕರವಾಗಿ ಮಾರ್ಪಟ್ಟನು. ಯೋಸೇಫನನ್ನು ನೋಡಿರಿ, ನೀತಿವಂತನಾಗಿದ್ದನು, ಐಗುಪ್ತ ದೇಶಕ್ಕೆ ಆಶೀರ್ವಾದಕರವಾಗಿ ಮಾರ್ಪಟ್ಟನು. ದಾವೀದನನ್ನು ನೋಡಿರಿ, ಯೆಹೋವನ ಹೃದಯಾನುಸಾರನಾಗಿದ್ದನು, ಇಸ್ರಾಯೇಲ್ ದೇಶಕ್ಕೆ ದೊಡ್ಡ ರಾಜನಾಗಿ ಅವತರಿಸಿದ. ದಾನಿಯೇಲನನ್ನು ನೋಡಿರಿ, ದೇವರಿಗೆ ಬಹುಪ್ರಿಯನೂ ಯಥಾರ್ಥನೂ ಆಗಿದ್ದ. ಅವನು ನಾಲ್ಕು ಜನ ರಾಜರ ಬಳಿಯಲ್ಲಿ ಅವನು ಕೆಲಸ ಮಾಡುತ್ತಾನೆ. ಆ ರಾಜರುಗಳಿಗೂ ರಾಜ್ಯಕ್ಕೂ ಆಶೀರ್ವಾದವಾಗಿ ಮಾರ್ಪಟ್ಟ. ನಮ್ಮ ಕರ್ತನಾದ ಯೇಸುಕ್ರಿಸ್ತನು ಪ್ರಪಂಚದಲ್ಲಿಯೇ ಬಹು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ಫಲಿತವಾಗಿ ಪ್ರಪಂಚಕ್ಕೆ ಆತನು ರಕ್ಷಕನಾಗಿ ಹೊಳೆದನು. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ನೀವು ನಿಮ್ಮ ಸುತ್ತಲೂ ಇರುವ ಪ್ರಪಂಚಕ್ಕೆ ಪ್ರಭಾವ ಬೀರಬೇಕು ಎನ್ನುವ ಆಸೆ ನಿಮಗಿರೋದಾದರೆ ಅದಕ್ಕೆ ಆಧಾರ ಯಥಾರ್ಥವಾದ ಜೀವಿತ, ನೀತಿಯುಕ್ತವಾದ ಜೀವಿತ. ಯಥಾರ್ಥವಂತರನ್ನು ಬಲಪಡಿಸುವುದಕ್ಕಾಗಿ ಯೆಹೋವನ ಕಣದೃಷ್ಟಿ ಲೋಕವೆಲ್ಲ ಸಂಚರಿಸುತ್ತಿದೆ.
ದೇವರು ನನ್ನನ್ನು ಬಲಪಡಿಸ್ತಾ ಇಲ್ಲ, ದೇವರು ನನ್ನನ್ನು ಸ್ವಸ್ಥಪಡಿಸ್ತಾ ಇಲ್ಲ, ಆರ್ಥಿಕವಾಗಿ ಸ್ಥಿರಗೊಳಿಸ್ತಾ ಇಲ್ಲ, ದೇವರು ನನ್ನ ಅವಶ್ಯಕತೆ ತೀರಿಸುತ್ತಾ ಇಲ್ಲ, ದೇವರು ನನಗೆ ಬೇಕಾಗಿರುವಂತಹ ಉತ್ತರ ಕೊಡ್ತಾ ಇಲ್ಲ ಎಂದು ನೀವು ಹೇಳ್ತಾ ಇರಬಹುದೇನೋ. ಆದರೆ ವಾಸ್ತವದಲ್ಲಿ ಯಾಕೆ ದೇವರು ನಿಮ್ಮ ಜೀವಿತದಲ್ಲಿ ನೀವು ಅಂದುಕೊಂಡಿರುವುದು, ನೀವು ಆಶಿಸಿರುವುದು, ಹೊಂದಬೇಕೆಂದಿರುವುದು ಯಾಕೆ ಹೊಂದಿಕೊಳ್ತಾ ಇಲ್ಲ ಗೊತ್ತಾ? ದೇವರ ಮುಂದೆ ನೀವು ಯಥಾರ್ಥರಾಗಿ ಜೀವಿಸಲಾರದಿರುವಂಥದ್ದೇ ಬಹುಶಃ ಅದಕ್ಕೊಂದು ಕಾರಣ ಆಗಿರ್ಬೋದು. ಯಾಕೆಂದರೆ ಯಥಾರ್ಥವಂತರನ್ನು ಬಲಪಡಿಸುವುದಕ್ಕಾಗಿ ಯೆಹೋವನ ಕಣ್ಣುದೃಷ್ಟಿ ಭೂಲೋಕವೆಲ್ಲ ಸಂಚರಿಸುತ್ತಾ ಇದೆ. ಅದೇ ಸಮಯದಲ್ಲಿ ನೀವು ಮಾಡಿರುವ ಪ್ರಾರ್ಥನೆಗೆ ಉತ್ತರ ಬರದೇ ಇರುವುದಾದರೆ ಯಾವುದೋ ಒಂದು ಪಾಪ ನಿಮ್ಮ ಪ್ರಾರ್ಥನೆ ದೇವರ ಸನ್ನಿಧಿಗೆ ಹೋಗಿ ತಲುಪಲಾರದಂತೆ ಅಡ್ಡ ತಡೆಯುತ್ತಿದೆಯೇನೋ, ಅದಕ್ಕೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಬರ್ತಾ ಇಲ್ಲವೇನೋ. ಅದಕ್ಕೆ ಒಮ್ಮೆ ನಿಮ್ಮ ಹೃದಯ ಪರಿಶೀಲಿಸಿಕೊಳ್ಳಿರಿ. ಬಿಟ್ಟು ಬಿಡಲಾರದ ಪಾಪ ಯಾವುದಾದರೂ, ಬಿಟ್ಟು ಬಿಡಲಾರದ ಅಪವಿತ್ರವಾದ ಚಟ ಯಾವುದಾದರೂ ನಿಮ್ಮೊಳಗೆ ಇನ್ನೂ ಉಳಿದುಕೊಂಡಿದೆಯೇನೋ, ಆ ಪಾಪವೇ ನಿಮ್ಮ ಪ್ರಾರ್ಥನೆಗೆ ಉತ್ತರ ಬರಲಾರದಂತೆ ಅಡ್ಡ ತಡೆಯುತ್ತಾ ಇರಬಹುದೇನೋ. ಒಂದು ಸಾರಿ ಯಾಕೆ ತಾನೇ ನಿಮ್ಮನ್ನು ನೀವು ಪರಿಶೀಲಿಸಿಕೊಳ್ಳಬಾರದು, ಪರೀಕ್ಷಿಸಿಕೊಳ್ಳಬಾರದು? ಒಮ್ಮೆ ಆಲೋಚಿಸಿರಿ. ಮುಂದಕ್ಕೆ ಹೋಗೋಣ ಬನ್ನಿ. ನೆಹೆಮೀಯನೆಂಬ ಅದ್ಭುತನಾದ ಆತ್ಮಿಕನು ಕೆಲಸದಲ್ಲಿ ನೈಪುಣ್ಯತೆಯುಳ್ಳವನಾಗಿದ್ದನು, ನಾಣ್ಯತೆಯುಳ್ಳಂತಹ ಪಾನದಾಯಕನಾಗಿದ್ದನು, ನಂಬಿಗಸ್ತಿಕೆಯನ್ನು ಹೊಂದಿಕೊಂಡಿರುವಂತಹ ನೆಹೆಮೀಯ ರಾಜನ ಬಳಿಯಲ್ಲಿ ಕೆಲಸ ಮಾಡ್ತಿರುವಾಗ ತನ್ನ ಬಳಿಗೆ ಬಂದ ವಾರ್ತೆಯ ನಿಮಿತ್ತ ಬಹಳ ದುಃಖವಾಗಿ ಮೂರ್ನಾಲ್ಕು ತಿಂಗಳುಗಳವರೆಗೂ ಪ್ರಾರ್ಥನೆ ಮಾಡಿ ಯೆರೂಸಲೇಮ್ ಪಟ್ಟಣಕ್ಕೆ ಹೋಗಿ ಆ ಪಟ್ಟಣದ ಪೌಳಿಗೋಡೆ ನಿರ್ಮಿಸಬೇಕು, ಸುಟ್ಟು ಹೋಗಿರುವಂತಹ ಕದಗಳನ್ನು ತಿರುಗಿ ನಿಲ್ಲಿಸಬೇಕೆಂದು ಆಶಿಸಿದಾಗ, ಹೇಗೆ ಈ ವಿಷಯ ಬಯಲ್ಪಡಿಸಬೇಕು ಎಂಬ ಸಂದಿಗ್ಧ ಸ್ಥಿತಿಯಲ್ಲಿದ್ದಾಗ ಪ್ರಾರ್ಥನೆಯನ್ನೇ ಅವನು ಅವಲಂಬಿಸಿದ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಹೇಗೆ ಈ ಸಮಸ್ಯೆ ಪರಿಷ್ಕರಿಸಲ್ಪಡುತ್ತೆ ಎಂದು ಗೊತ್ತಾಗ್ತಿಲ್ಲ, ಯಾವ ರೀತಿ ಕಷ್ಟದಿಂದ ಹೊರಬರಬೇಕೆಂದು ನನಗೆ ಅರ್ಥವಾಗ್ತಿಲ್ಲ, ಯಾವ ರೀತಿ ವಿಪತ್ಕರವಾದ ಪರಿಸ್ಥಿತಿ ಜಯಿಸಬೇಕೆಂದು ನನಗೆ ಗೊತ್ತಾಗ್ತಾ ಇಲ್ಲ ಎನ್ನುವಂತಹ ಪರಿಸ್ಥಿತಿ ನಿಮ್ಮ ಜೀವಿತದಲ್ಲಿ, ಎನ್ನುವಂತಹ ಪ್ರಮಾದ ನಿಮ್ಮ ಜೀವಿತದಲ್ಲಿ, ಎನ್ನುವಂತಹ ಯಾವುದಾದರೂ ವಿಪತ್ತು ನಿಮ್ಮ ಜೀವಿತದಲ್ಲಿರೋದಾದರೆ ಹೇಗೆ ಅದನ್ನು ಜಯಿಸಬಲ್ಲಿರಿ, ಹೇಗೆ ಅದನ್ನು ಎದುರಿಸಬಲ್ಲಿರಿ, ಹೇಗೆ ಅದಕ್ಕೆ ಉತ್ತರ ಪಡೆದುಕೊಳ್ಳಬಲ್ಲಿರಿ ಎಂಬುದಾಗಿ ಗೊತ್ತಾ? ಪ್ರಾರ್ಥನೆಯಿಂದ ಮಾತ್ರ. ನೀವು ಪ್ರಾರ್ಥನೆ ಮಾಡಲಾರದಂತೆ ಕರ್ತನಿಂದ ಪರಿಷ್ಕಾರ ನೀವು ಹೊಂದಿಕೊಳ್ಳಬಹುದು ಅಂದುಕೊಳ್ಳುವಂಥದ್ದು ಕೇವಲ ಅವಿವೇಕ ಆಗಿರುತ್ತೆ. ಈ ದಿನ ನಮ್ಮಲ್ಲಿ ಬಹಳಷ್ಟು ಜನ ಅವರು ಮಾಡಬೇಕಾದ ಪ್ರಾರ್ಥನೆ ಮಾಡಲಾರದೆ ದೇವರು ಮಾತ್ರ ಮಾಡಬೇಕಾದದ್ದನ್ನು ಮಾಡಬೇಕು ಎಂದು ಆಶಿಸಿ ಹತಾಶರಾಗುತ್ತಾ ಇದ್ದಾರೆ. ದೇವರ ಬಳಿಯಿಂದ ಏನೆಲ್ಲ ಕೋರಿಕೊಳ್ತಾ ಇದ್ದೀರೋ ಅದನ್ನು ನೀವು ಹೊಂದಿಕೊಳ್ಳಬೇಕಾದ್ರೆ ಖಂಡಿತವಾಗಿಯೂ ನೀವು ಮೊಳಕಾಲೂರಿ ಪ್ರಾರ್ಥಿಸಬೇಕು, ಮೊಳಕಾಲೂರಿ ದೇವರ ಮುಂದೆ ಕಾಣಿಸಿಕೊಳ್ಳಬೇಕು, ಪ್ರಾರ್ಥಿಸಬೇಕು, ಪ್ರಾರ್ಥನೆಗೆ ತಕ್ಕ ಪ್ರತಿಫಲ ಹೊಂದಿಕೊಳ್ಳಬೇಕು. ಕೇಳ್ತಿದ್ದೇನೆ, ಪ್ರಾರ್ಥಿಸ್ತಾ ಇದ್ದೀರಾ? ಒಂದು ವೇಳೆ ಮಾಡಬೇಕಾದಷ್ಟು ಪ್ರಾರ್ಥನೆ ಮಾಡದಿದ್ದರೆ ಈ ದಿನವೇ ಪ್ರಾರ್ಥನೆಯನ್ನು ಪ್ರಾರಂಭಿಸಿರಿ.
ಹಸುವೆ ತೀರುವವರೆಗೂ ಏನ್ ಮಾಡ್ತೀರಿ ಹೇಳಿ? ನೀವು ಊಟ ಮಾಡ್ತೀರಿ, ಹೌದಲ್ಲವೇ? ಅರ್ಧದಲ್ಲಿಯೇ ಊಟ ಮಾಡುವುದನ್ನು ಬಿಟ್ಟು ಎದ್ದಿದ್ದೀರಾ? ಬ್ರದರ್, ನಮ್ಮ ಊಟದ ತಂಟೆಗೆ ಬರಬೇಡಿ ಅನ್ನುತ್ತೀರೋ? ಚಿಕ್ಕಂದಿನಿಂದಲೇ ಊಟ ಮಾಡ್ತೇವಲ್ಲವೇ? ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ತೇವೆ, ಮಧ್ಯಾಹ್ನ ಲಂಚ್ ಮಾಡ್ತೇವೆ, ರಾತ್ರಿ ಡಿನ್ನರ್ ಮಾಡ್ತೇವೆ. ಯಾವಾಗ ನೋಡಿದ್ರು ಊಟ ಊಟ ಊಟ. ಎಂದಾದರೂ ನಿಮಗೆ ಊಟದ ಮೇಲೆ ಬೇಸರ ಆಗಿದೆಯಾ? ಯಾವತ್ತಾದರೂ ಕೋಪ ಬಂದಿದೆಯಾ ಊಟದ ಮೇಲೆ? ಈಗ ನಾಳೆಯಿಂದ ನಾನು ಅರ್ಧ ಊಟ ಮಾಡ್ತೇನೆ ಅನಿಸಿದೆಯಾ ನಿಮಗೆ? ಯಾವತ್ತಿಗೂ ಅನಿಸುವುದಿಲ್ಲ. ಅರ್ಧದಲ್ಲಿ ಯಾವತ್ತೂ ನಾವು ಊಟ ಬಿಡೋದಿಲ್ಲ. ಏನ್ ಮಾಡೋಣ, ಯಾವಾಗೂ ಇದೇ ಊಟನೋ ಅಂದ್ಕೊಳ್ಳಲ್ಲ, ನಿಲ್ಲಿಸೋದಿಲ್ಲ. ಮತ್ತ್ಯಾಕೆ ಪ್ರಾರ್ಥನೆ ಮಧ್ಯದಲ್ಲೇ ನಿಲ್ಲಿಸ್ತೀರಿ? ಮತ್ತ್ಯಾಕೆ ಪ್ರಾರ್ಥನೆ ಇಲ್ಲದೆ ಜೀವಿಸುತ್ತಾ ಇದ್ದೀರಿ? ಯಾಕೆ ಪ್ರಾರ್ಥನೆ ಇಲ್ಲದೆ, ಪ್ರಾರ್ಥನೆ ಮಾಡಲಾರದೆ ನಿಮ್ಮ ದಿನವನ್ನು ಪ್ರಾರಂಭಿಸ್ತಾ ಇದ್ದೀರಿ? ಕೇಳಿರಿ, ದೇವರ ಮೇಲೆ ಆಧಾರಗೊಳ್ಳುವುದು ನೀವಿನ್ನೂ ಕಲಿತಿಲ್ಲ ಎಂದರ್ಥ. ಊಟದ ಮೇಲೆ ಆಧಾರಗೊಂಡಿದ್ದೀರಿ, ಊಟದ ಮೇಲೆ ಆಧಾರಗೊಂಡು ಬದುಕುತ್ತಾ ಇದ್ದೀರಿ. ಆದರೆ ನಿಮ್ಮ ಬದುಕಿಗೆ ಆಧಾರವಾಗಿರುವ ದೇವರನ್ನೇ ನೀವು ಅವಲಂಬಿಸಿ ಜೀವಿಸುತ್ತಿರುವುದಾದರೆ ಯಾವತ್ತೇ ಆಗಲಿ ಪ್ರಾರ್ಥನೆಯನ್ನು ಬಿಟ್ಟು ಬಿಡುವ ವ್ಯಕ್ತಿಯಾಗಿರಲ್ಲ. ಪ್ರಾರ್ಥನೆ ಮಾಡಲಾರದಂತೆ, ಪ್ರಾರ್ಥನೆ ಇಲ್ಲದಂತೆ ನೀವು ಬದುಕಲು ಸಾಧ್ಯವೇ ಇರಲ್ಲ. ಅಂತಹ ಉನ್ನತವಾದ ಆತ್ಮೀಕ ಸ್ಥಿತಿಗೆ ನಮ್ಮಲ್ಲಿ ಸೇರಿಕೊಂಡಿದ್ದೀರಿ. ಊಟ ಮಾಡಲಾರದೆ ನಾನು ಇರಬಲ್ಲೆ, ಆದರೆ ಕರ್ತನೊಂದಿಗೆ ಮಾತನಾಡಲಾರದೆ, ಕರ್ತನೊಂದಿಗೆ ಸಂಭಾಷಿಸಲಾರದೆ, ಪ್ರಾರ್ಥನೆ ಮಾಡಲಾರದೆ ನನ್ನ ಜೀವಿತವನ್ನು ನಾನು ಮುಂದುವರಿಸಲಾರೆನು ಎಂಬ ಉನ್ನತವಾದ ಅಮೂಲ್ಯವಾದ ಆತ್ಮಿಕ ಸ್ಥಿತಿಗೆ ನಮ್ಮಲ್ಲಿ ಎಷ್ಟು ಜನ ಸೇರಿದ್ದೇವೆ? ಒಂದು ಸಾರಿ ಆಲೋಚಿಸಿರಿ. ಒಂದು ಸಮಸ್ಯೆ ಎದುರಾಯಿತು, ಆ ಸಮಸ್ಯೆಗೆ ಪರಿಷ್ಕಾರ ಏನಾಗಿದೆ ಎಂಬುದಾಗಿ ನೆಹೆಮೀಯ ಪರಿಶೀಲಿಸಿದಾಗ ಅರ್ಥವಾದದ್ದೇನೆಂದರೆ ಪ್ರಾರ್ಥನೆಯೇ ಸಮಸ್ಯೆಗಳಿಗೆ ಪರಿಷ್ಕಾರವಾಗಿದೆ. ಸಮಸ್ತ ಸಮಸ್ಯೆಗಳಿಗೆ ಪರಿಷ್ಕಾರವು ಕೇವಲ ಪ್ರಾರ್ಥನೆ ಮಾತ್ರ ಆಗಿದೆ ಎಂಬ ವಾಸ್ತವವನ್ನು, ಸತ್ಯವನ್ನು ನೆಹೆಮೀಯ ಗ್ರಹಿಸಿಕೊಂಡಿರುವುದರಿಂದಲೇ ಒಂದು ದಿನವಲ್ಲ, ಎರಡು ದಿನ ಅಲ್ಲ, ಮೂರು ದಿನ ಅಲ್ಲ, ಮೂರು ತಿಂಗಳಿಂದ ನಾಲ್ಕು ತಿಂಗಳುಗಳವರೆಗೂ ಪ್ರಾರ್ಥನೆ ಮಾಡ್ತಾನೆ ಸಮಸ್ಯೆ ಪರಿಷ್ಕರಿಸಲ್ಪಡುವುದಕ್ಕಾಗಿ. ಕೇಳ್ತಿದ್ದೇನೆ, ಈ ದಿನ ನಿಮ್ಮ ಜೀವಿತದಲ್ಲಿಯೂ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆ ಪರಿಷ್ಕರಿಸಲ್ಪಡುವುದಕ್ಕಾಗಿ ಎಷ್ಟು ಕಾಲದಿಂದ ಪ್ರಾರ್ಥಿಸ್ತಾ ಇದ್ದೀರಿ? ಎಷ್ಟು ಪರಿಶ್ರಮ ಪಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀರಿ? ಎಷ್ಟು ಸಾರಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿದ್ದೀರಿ ಎಂದು ಒಮ್ಮೆ ಆಲೋಚಿಸಿರಿ. ನೆಹೆಮೀಯನ ಜೀವಿತದಲ್ಲಿ ದೇವರು ಆಶ್ಚರ್ಯ ಕಾರ್ಯ ಮಾಡ್ತಾರೆ. ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಆಶ್ಚರ್ಯ ಕಾರ್ಯಗಳನ್ನು ಮಾಡಬೇಕಾದರೆ ನೆಹೆಮೀಯನ ಹಾಗೆ ಪ್ರಾರ್ಥನೆಯ ಜೀವಿತವನ್ನು, ನೆಹೆಮೀಯನ ಹಾಗೆ ಆಹಾರ ಬಿಟ್ಟು ಉಪವಾಸವಿದ್ದು ಪ್ರಾರ್ಥಿಸುವ ಜೀವಿತವನ್ನು ನಾವು ಕೂಡ ಅಳವಡಿಸಿಕೊಳ್ಳುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ನೆಹೆಮೀಯನಿಗೆ ಅರ್ಥವಾಯಿತು ಅದೇನೆಂದರೆ ಯೆರೂಸಲೇಮ್ ಪಟ್ಟಣ ತಿರುಗಿ ನಿರ್ಮಿಸಲ್ಪಡಬೇಕಾದರೆ, ಅಂದರೆ ಯೆರೂಸಲೇಮ್ ಗೋಡೆಗಳು ತಿರುಗಿ ನಿರ್ಮಿಸಲ್ಪಡಬೇಕು, ಜನರ ಜೀವಿತಗಳು ಸರಿಪಡಿಸಲ್ಪಡಬೇಕಾದರೆ ಅದು ನನ್ನಿಂದ ಸಾಧ್ಯವಿಲ್ಲ, ಆದರೆ ದೇವರಿಂದ ಸಾಧ್ಯವಾಗ್ತದೆ. ಅದಕ್ಕಾಗಿಯೇ ಪ್ರಾರ್ಥನೆಯನ್ನು ಆಶ್ರಯಿಸಿದ. ಕೆಡವಲ್ಪಟ್ಟ ಪೌಳಿಗೋಡೆ ನಿರ್ಮಿಸಲ್ಪಡಬೇಕಾದರೂ, ಸುಟ್ಟು ಹೋದ ಕದಗಳೆಲ್ಲ ತಿರುಗಿ ನಿಲ್ಲಿಸಬೇಕಾದರೂ ಅದಕ್ಕೆ ಬಹಳ ಸಾಮಗ್ರಿಗಳು ಬೇಕು.
ಪ್ರಾರ್ಥನೆ ಮುಖಾಂತರವೇ ನೆಹೆಮೀಯ ಮುಂದೆ ಸಾಗ್ತಿದ್ದಾನೆ. ಫಲಿತವಾಗಿ ಅರ್ತಷಸ್ತನ ಬಳಿಗೆ ಹೋಗಿ ತನ್ನ ಸಮಸ್ಯೆಯೆಲ್ಲ ಅವನಿಗೆ ತಿಳಿಸಿದಾಗ ಅರ್ತಷಸ್ತನು ಹೇಳಿದೇನು ಗೊತ್ತಾ? ಯಾವಾಗ ತಿರುಗಿ ಬರ್ತಿ ಹೇಳು ಸಾಕು, ನಿನ್ನಂಥವನನ್ನು ನಾನು ಕಳೆದುಕೊಳ್ಳಲು ಇಷ್ಟಪಡಲ್ಲ ಎಂದು ಅದ್ಭುತವಾದ ಒಂದು ಮಾತು ಹೇಳ್ತಾನೆ. ಅದು ನನಗೆ ಬಹಳ ಇಷ್ಟವಾದ ಮಾತು. ನೆಹೆಮೀಯ, ಏನೋ ನಿನ್ನ ಪಟ್ಟಣಕ್ಕೆ ಹೋಗಿ ನಿನ್ನ ಪೂರ್ವಿಕರಿರುವ ಸಮಾಧಿಗಳ ಪಟ್ಟಣ ನಿರ್ಮಿಸುತ್ತೇನೆ ಅನ್ನುತ್ತಾ ಇದ್ದಿ. ಬಹಳ ಭಾರಭರಿತವಾದ ಜವಾಬ್ದಾರಿಕೆಯುತವಾದ ಭಾರ ನೀನು ಹೊರುತ್ತಾ ಇದ್ದಿ, ಅದು ನನಗೆ ಅರ್ಥವಾಗ್ತಿದೆ. ಆದರೆ ನನಗಿರುವ ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಡು. ಏನು ಹೇಳು ರಾಜ, ತಿರುಗಿ ಬರುವಿಯೋ ಇಲ್ಲವೋ? ಏನಂತೆ? ತಿರುಗಿ ಬರುವಿಯೋ ಇಲ್ಲವೋ? ರಾಜ, ತಿರುಗಿ ಬರ್ತೇನೆ. ಹಾಗಾದರೆ ನಿನಗೇನ್ ಬೇಕು ಹೇಳು, ಕೊಡ್ತೇನೆ. ಅಂದರೆ ಅರ್ಥವೇನು? ನೆಹೆಮೀಯ ತನ್ನ ಕೆಲಸದಲ್ಲಿ ಅಷ್ಟೊಂದು ನೈಪುಣ್ಯತೆಯುಳ್ಳವನಾಗಿದ್ದ, ತನ್ನ ಕೆಲಸದಲ್ಲಿ ಅಷ್ಟು ನಾಣ್ಯತೆಯುಳ್ಳವನಾಗಿದ್ದನು, ತನ್ನ ಕೆಲಸದಲ್ಲಿ ಅಷ್ಟೊಂದು ನಂಬಿಗಸ್ತಿಕೆಯುಳ್ಳವನಾಗಿದ್ದನು. ಹಾಗಾಗಿ ರಾಜನು ಏನನ್ನು ಕೋರಿಕೊಂಡ ಗೊತ್ತಾ? ನೀನು ತಿರುಗಿ ಬರುತ್ತೀಯೋ ಇಲ್ಲವೋ ಹೇಳು. ಬರುತ್ತೇನೆ ಅನ್ನುತ್ತಾನೆ. ನೀನು ತಿರುಗಿ ಬರುವುದಾದರೆ ನಿನಗೇನೆಲ್ಲ ಬೇಕಾಗಿದೆಯೋ ಅದನ್ನು ನಾನು ಕೊಡ್ತೇನೆ. ರಾಜ, ತಿರುಗಿ ಬರ್ತೇನೆ. ಹಾಗಾದರೆ ನಿನಗೆ ಬೇಕಾಗಿರುವುದೆಲ್ಲ ನಾನು ಕೊಡ್ತೇನೆ. ಏನನ್ನು ಕೋರಿಕೊಂಡ? ಮೊದಲನೇದಾಗಿ ಸಮಯ ಕೋರಿಕೊಂಡ, ಎರಡನೇದಾಗಿ ಸಹಾಯ ಕೋರಿಕೊಂಡ, ಮೂರನೇದಾಗಿ ಸೈನ್ಯವನ್ನು ಕೋರಿಕೊಂಡ. ನೋಡೋಣ ಬನ್ನಿರಿ. ಸತ್ಯವೇದದಲ್ಲಿ ನೆಹೆಮೀಯನ ಪುಸ್ತಕ ಎರಡನೇ ಅಧ್ಯಾಯ ಏಳನೇ ವಚನ. ತರುವಾಯ ನಾನು ಅರಸನಿಗೆ, ರಾಜನಿಗೆ ಅನುಕೂಲವಾಗಿದ್ದರೆ ಯೆಹೂದಾ ದೇಶಕ್ಕೆ ನಾನು ಸೇರುವವರೆಗೂ ನನ್ನನ್ನು ದಾಟಿಸುವುದಕ್ಕಾಗಿ ಹೊಳೆಯಾಚೆಯ ದೇಶಾಧಿಪತಿಗಳಿಗೆ ಪತ್ರಗಳನ್ನು, ಪಟ್ಟಣದ ಪೌಳಿಗೋಡೆಗಳನ್ನು, ದೇವಾಲಯದ ಕೋಟೆಯ ಬಾಗಿಲುಗಳನ್ನು, ನಾನು ಪ್ರವೇಶಿಸಲಿಕ್ಕಿರುವ ಮನೆಗೂ ತೊಲೆಗಳು ಮರಗಳು ಕೊಡುವ ಹಾಗೆ ರಾಜನ ಅರಣ್ಯಗಳನ್ನು ಕಾಯುವ ಆಸಾಫನಿಗೆ ಒಂದು ಪತ್ರವನ್ನು ಕೊಡಬೇಕು ಎಂದು ಕೇಳಿದೆನು. ಮೂರನೇ ವಚನ. ನನ್ನ ಪೂರ್ವಿಕರ ಸಮಾಧಿಗಳಿರುವ ಪಟ್ಟಣವು ಹಾಳಾಗಿ ಅದರ ಬಾಗಿಲುಗಳು ಬೆಂಕಿಯಿಂದ ಸುಟ್ಟು ಹೋಗಿವೆ. ನನಗೆ ದುಃಖ ಇಲ್ಲದೆ ಇರುವುದೋ? ಏನನ್ನುತ್ತಾನೆ? ಪಟ್ಟಣ ಹಾಳಾಗಿದೆ, ಬಾಗಿಲುಗಳು ಸುಟ್ಟಾಕಲ್ಪಟ್ಟಿವೆ. ಆದರೆ ಈಗ ರಾಜನ ಬಳಿಗೆ ಬಂದು ಏನು ಹೇಳ್ತಾನೆ? ಮತ್ತೊಮ್ಮೆ ಓದುತ್ತೇನೆ ಕೇಳಿ. ಪಟ್ಟಣದ ಪೌಳಿಗೋಡೆಯನ್ನು, ಎರಡನೇದು ದೇವಾಲಯದ ಬಾಗಿಲುಗಳು, ದೇವಾಲಯದ ಕೋಟೆಗೆ ಸಂಬಂಧಪಟ್ಟ ಬಾಗಿಲುಗಳನ್ನು ನಾನು ಪ್ರವೇಶಿಸಲಿಕ್ಕಿರುವ ಮನೆಗೂ ತೊಲೆಗಳು ಮರಗಳನ್ನು ಕೊಡುವ ಹಾಗೆ ರಾಜ, ನಿಮ್ಮ ಅರಣ್ಯಗಳಿಗೆ ಅಧಿಕಾರಿಯಾಗಿರುವಂತಹ ಆಸಾಫನಿಗೆ ಒಂದು ಲೆಟರ್ ಬರೆದು ಕೊಡುವೀರಾ? ಇದೇನು ನೀನು ಕೇಳ್ತಿರೋದೇನು? ನೀನೇನೋ ಗೋಡೆ ಕಟ್ತೇನಂದೆ, ಈಗ ಗೋಡೆಯ ಜೊತೆಗೆ ದೇವರ ಆಲಯ ಅನ್ನುತ್ತಾ ಇದ್ದಿ, ಮನೆ ಅನ್ನುತ್ತಾ ಇದ್ದಿ. ಅಬ್ಬೋ, ಲಿಸ್ಟ್ ಬಹಳ ದೊಡ್ಡದಾಗಿದೆ, ಆಗುವುದೇ ಇಲ್ಲ ಎಂದು ಹೇಳಿದನಂತೀರಾ? ಹಾಗೆ ಹೇಳಲಿಕ್ಕಾಗ್ಲಿಲ್ಲ. ಕಾರಣ ಏನು? ನೆಹೇಮಿಯ ಅವಕಾಶವಾದಿಯಲ್ಲ. ನೆಹೇಮಿಯ ಅದ್ಭುತನಾದ ಆತ್ಮಿಕನು. ನೆಹೇಮಿಯ ಏನಾದರೂ ಕೇಳಿಕೊಳ್ಳುವುದಾದರೆ ಅವಶ್ಯಕತೆ ಇದ್ದರೆ ಮಾತ್ರ ಕೋರಿಕೊಳ್ತಾನೆ ಹೊರತು ತನಗಿರುವ ಬಗೆ ಬಗೆಯ ಕೋರಿಕೆ ತೀರಿಸಿಕೊಳ್ಳುವುದಕ್ಕಾಗಿ ಮಾತ್ರ ಕೇಳುವವನು ಅಲ್ಲವೇ ಅಲ್ಲ. ಸಹೋದರ ಸಹೋದರಿಯರೇ, ನಾವು ದೇವರ ಸನ್ನಿಧಿಗೆ ಹೋಗುವಾಗ ನಮಗೆ ಅವಶ್ಯಕವಾದವುಗಳನ್ನೇ ನಾವು ಕೋರಿಕೊಳ್ಳೋದಾದರೆ ದೇವರು ಖಚಿತವಾಗಿಯೂ ಉತ್ತರ ಕೊಡ್ತಾರೆ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಾನು ಪ್ರಕಟಿಸುವ ದೇವರು ನಿಮ್ಮ ಪ್ರತಿಯೊಂದು ಅವಶ್ಯಕತೆ ತೀರಿಸುವುದಕ್ಕಾಗಿ ಶಕ್ತನಾಗಿದ್ದಾರೆ, ಸಿದ್ಧನಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ನೀವು ಅವರನ್ನು ನೋಡಿ ಇವರನ್ನು ನೋಡಿ ನಿಮ್ಮ ಜೀವಿತ ಅವರೊಂದಿಗೆ ಇವರೊಂದಿಗೆ ಕಂಪೇರ್ ಮಾಡಿಕೊಂಡು ಹೋಲಿಸಿಕೊಂಡು, ಅವರ ಹಾಗೆ ನನಗೂ ಇದಿದ್ರೆ ಚೆನ್ನಾಗಿರುತ್ತೆ, ಇವರ ಹಾಗೆ ನನಗೂ ಇದಿದ್ರೆ ಚೆನ್ನಾಗಿರುತ್ತೆ, ಅವರ ಹಾಗೆ ನನಗೊಂದು ಕಾರು, ಇವರ ಹಾಗೆ ನನಗೊಂದು ಎರಡಂತಸ್ತಿನ ಬಿಲ್ಡಿಂಗು, ಅವರ ಹಾಗೆ ಇವರ ಹಾಗೆ ಹುಲಿಯನ್ನು ನೋಡಿ ಬರೇ ಇಟ್ಕೊಳ್ತೇನೆ ಎಂದು ಬಯಸುವುದಾದರೆ ದೇವರು ನಿಮ್ಮ ಕೋರಿಕೆ ತೀರಿಸುವುದೇ ಇಲ್ಲ. ದೇವರು ನಿಮ್ಮ ಅವಶ್ಯಕತೆ ತೀರಿಸ್ತಾರೆ ಹೊರತು ನಿಮ್ಮ ಬಗೆ ಬಗೆಯ ಕೋರಿಕೆಗಳನ್ನು ಮಾತ್ರ ತೀರಿಸುವುದೇ ಇಲ್ಲ. ಪ್ರಿಯರೇ, ಅನಾವಶ್ಯಕವಾಗಿ ದೇವರ ಸನ್ನಿಧಿಗೆ ಹೋಗಿ ನಿಮ್ಮ ಬಗೆ ಬಗೆಯ ಕೋರಿಕೆಗಳನ್ನು ತೀರಿಸಬೇಕೆಂದು ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಳ್ಬೇಡಿ, ದೇವರ ಟೈಮ್ ಕೂಡ ವೇಸ್ಟ್ ಮಾಡಬಾರದು. ನೆಹೆಮೀಯನು ಕೋರಿಕೊಳ್ಳುವುದು ಅವಶ್ಯಕವಾಗಿದೆ. ಪೌಳಿಗೋಡೆಗಳು ನಿರ್ಮಿಸಲ್ಪಡಬೇಕು, ದೇವರ ಆಲಯವು ನಿರ್ಮಿಸಲ್ಪಡಬೇಕು, ಇಲ್ಲವೇ ಸರಿಪಡಿಸಲ್ಪಡಬೇಕು. ಅವನಿರುವುದಕ್ಕಾಗಿ ಒಂದು ಮನೆ ಬೇಕು, ಅದು ಅವಶ್ಯಕವಾಗಿದೆ. ಅರ್ಥ ಮಾಡಿಕೊಂಡ ರಾಜನು ಬೇಕಾದ ಮರದ ಹಲಿಗೆ ಕೊಡುವುದಕ್ಕಾಗಿ ಅಡವಿಯಲ್ಲಿರುವ ಆಸಾಫನಿಗೆ ಪತ್ರ ಬರೆದು ಕೊಡ್ತಾನೆ. ರಾಜನಿಗೆ ಅರ್ಥವಾದದೇನೆಂದರೆ ಅವನು ಒಂದು ಪಟ್ಟಣವನ್ನೇ ಉದ್ಧರಿಸಬೇಕೆಂದು ಉದ್ದೇಶಿಸಿದ. ಒಂದು ಒಳ್ಳೆ ಕೆಲಸ ಮಾಡುವುದಕ್ಕಾಗಿ ನೆಹೆಮೀಯ ಉದ್ದೇಶಿಸಿದ. ತನ್ನ ಪೂರ್ವಿಕರು ಇರುವಂತಹ ಅವರ ಸಮಾಧಿಗಳಿರುವ ಪಟ್ಟಣವು ಹಾಳಾಗಿ ಹೋಗಿದೆ, ಪೌಳಿಗೋಡೆ ಕೆಡವಿ ಹಾಕಿದಾರಂತೆ, ಬಾಗಿಲುಗಳು ಸುಟ್ಟಾಕಿದಾರಂತೆ. ಇವೆಲ್ಲ ಮಾಡಬೇಕಾದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹೋಗಿ ಹೇಗೆ ನೆಹೆಮೀಯ ತಾನು ಉದ್ದೇಶಿಸಿರುವ ಕೆಲಸವನ್ನು ಪೂರ್ತಿಗೊಳಿಸಲಿಕ್ಕಾಗುತ್ತದೆ? ಮಾಡ್ಲಿಕ್ಕಾಗಲ್ಲ. ಅದಕ್ಕಾಗಿಯೇ ರಾಜನು ಏನ್ ಮಾಡ್ತಾನೆ ಗೊತ್ತಾ? ಗೋಡೆ ನಿರ್ಮಿಸುವುದಕ್ಕಾಗಿ ಬೇಕಾಗಿರುವ, ಬಾಗಿಲುಗಳನ್ನು ನಿರ್ಮಿಸುವುದಕ್ಕಾಗಿ ಬೇಕಾಗಿರುವ, ಗುಡಿಯನ್ನು ನಿರ್ಮಿಸುವುದಕ್ಕೆ ಬೇಕಾದ ಸಮಸ್ತವನ್ನು ಸಮಕೂಡಿಸಿ ಇದೆಲ್ಲವನ್ನು ತೆಗೆದುಕೊಂಡು ಹೋಗುವಾಗ ದಾರಿಯಲ್ಲಿ ದೋಚಿಕೊಳ್ಳುವಂಥವರಿರ್ತಾರೆ. ಅಕಸ್ಮಾತಾಗಿ ಮೇಲೆ ದಾಳಿ ಮಾಡಿ ತೆಗೆದುಕೊಂಡು ಹೋಗುವಂಥವರು, ದಾರಿಯಲ್ಲಿ ಕಾದುಕೊಂಡು ದೋಚಿಕೊಳ್ಳುವ ಕಳ್ಳರಿರುತ್ತಾರೆ. ನಾನಿದೆಲ್ಲವನ್ನು ಸಮಕೂಡಿಸಿ ನೆಹೆಮೀಯನಿಗೆ ಕೊಟ್ಟು ಕಳಿಸಿದ ನಂತರ ಅದಕ್ಕೆ ತಕ್ಕ ಭದ್ರತೆಯನ್ನು ನಾನು ಕೊಡದೇ ಇದ್ದರೆ ನೆಹೆಮೀಯ ಸೇರಬೇಕಾದ ಗಮ್ಯಕ್ಕೆ ಸೇರಲಾರನು ಎಂಬುದಾಗಿ ಏನ್ ಮಾಡ್ತಾನೆ? ಸೈನ್ಯವನ್ನು ಕೂಡ ರಾಜನು ನೇಮಿಸುತ್ತಾನೆ. ಅದೇ ಸಮಯದಲ್ಲಿ ಅವನು ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕಿದ್ದಾನೆ. ಒಂದು ಪಟ್ಟಣವನ್ನು ಉದ್ಧರಿಸುವವನಾಗಿರುವುದರಿಂದ ಯಾವ ಅಧಿಕಾರದಿಂದ ನೀನು ಮಾಡ್ತಾ ಇದ್ದಿ ಎಂಬುದಾಗಿ ಯಾರಾದರೂ ಶತ್ರುತ್ವ ಇಟ್ಕೊಂಡು ಒಂದು ವೇಳೆ ನೆಹೆಮೀಯ ಮಾಡುವ ಕೆಲಸವನ್ನು ಆಟಂಕಪಡಿಸುತ್ತಾರೇನೋ ಎಂಬುದಾಗಿ ನೆಹೆಮಿಯನನ್ನು ಯೆಹೂದ ಪಟ್ಟಣಕ್ಕೆ ಗವರ್ನರ್ ಆಗಿ ಆ ದಿನ ಅರ್ಥಶಸ್ತನು ಅಧಿಕಾರದೊಂದಿಗೆ ಅಲ್ಲಿಗೆ ಕಳಿಸುತ್ತಾನೆ. ಅದ್ಭುತವಲ್ಲವೋ? ನನ್ನ ಬೈಬಲ್ ಹೇಳುತ್ತದೆ, ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನ ಏನು ಹೇಳುತ್ತೆ ಗೊತ್ತಾ? ನಾವು ಬೇಡುವವುಗಳಿಗಿಂತಲೂ ಊಹಿಸುವವುಗಳೆಲ್ಲವುಗಳಿಗಿಂತಲೂ ಅತ್ಯಧಿಕವಾಗಿ ಅನುಗ್ರಹಿಸುವಾತನು ನಮ್ಮ ಕರ್ತನಾದ ಯೇಸುಕ್ರಿಸ್ತನಾಗಿದ್ದಾರೆ. ಅರ್ಥಶಸ್ತನು ಎಂಬ ರಾಜನು ಇಷ್ಟೊಂದು ಕಾರ್ಯ ಮಾಡಲು ಕಾರಣ ಗೊತ್ತಾ? ಅರ್ಥಶಸ್ತ ಎಂಬ ರಾಜನ ಮನಸ್ಸನ್ನು ಯಾರು ವಶಪಡಿಸಿಕೊಳ್ತಾರೆ ಹೇಳಿ? ಆ ದಿನ ನನ್ನ ದೇವರು ಸ್ವಾಧೀನಪಡಿಸಿಕೊಂಡಿದ್ರು. ಯಾಕೆಂದರೆ ಪ್ರಪಂಚದ ಪ್ರತಿ ಅಧಿಕಾರಿಯನ್ನು, ರಾಜನನ್ನು ಆಧೀನ ಮಾಡಿಕೊಳ್ಳುವಂತಹ, ಸ್ವಾಧೀನ ಮಾಡಿಕೊಳ್ಳುವಂತಹ ಮಹಾರಾಜನು ನಮ್ಮ ಕರ್ತನಾದ ಯೇಸುಕ್ರಿಸ್ತನಾಗಿದ್ದಾರೆ. ನೆಹೆಮೀಯನಿಗೆ ಏನೆಲ್ಲ ಬೇಕಿತ್ತೋ ಬೇಡಿದವುಗಳಿಗಿಂತಲೂ ಅಧಿಕವಾಗಿಯೇ ದೇವರು ಅರ್ಥಶಸ್ತನು ಎಂಬ ರಾಜನ ಮುಖಾಂತರ ಸಮಸ್ತವನ್ನು ಸಮಕೂಡಿಸಿ ಕಳಿಸುತ್ತಾರೆ. ಸಮಯ ಕೋರಿಕೊಳ್ತಾನೆ, ಸಹಾಯ ಕೋರಿಕೊಳ್ತಾನೆ, ಸೈನ್ಯವನ್ನು ಕೋರಿಕೊಳ್ತಾನೆ. ಡೈರೆಕ್ಟ್ ಆಗಿ ಕೋರಿಕೊಳ್ಳುವ ಅಗತ್ಯವಿಲ್ಲ. ಇಂಡೈರೆಕ್ಟ್ ಆಗಿ ರಾಜ ಇಷ್ಟೊಂದು ಮರದ ಹಲಿಗೆಗಳನ್ನು, ಇಷ್ಟೊಂದು ಸಾಮಗ್ರಿಗಳನ್ನು ನೀವು ಕೊಟ್ಟಿರುವುದಾದರೆ ಇದಕ್ಕೆ ಭದ್ರತೆ ಇಲ್ಲದೆ ನಾನು ಹೇಗೆ ಹೋಗ್ಲಿಕ್ಕಾಗುತ್ತೆ ಎಂದು ಕೇಳುವ ಅವಶ್ಯಕತೆ ಇಲ್ಲ. ಅರ್ಥವಾಗುತ್ತಿದೆ. ಈಗ ರಾಜನು ಏನ್ ಮಾಡ್ತಾನೆ ಹೇಳಿ? ಸಮಯವನ್ನು ಕೊಡ್ತಾನೆ, ಸಹಾಯ ಕೊಡ್ತಾನೆ, ಸೈನ್ಯವನ್ನು ಕೂಡ ಕೊಟ್ಟು ಕಳುಹಿಸುತ್ತಿದ್ದಾನೆ. ಕೇಳಿ ಸಹೋದರ ಸಹೋದರಿಯರೇ, ನೀವು ಮಾಡಬೇಕಾದ ಪ್ರಾರ್ಥನೆ ನೀವು ಮಾಡುವುದಾದರೆ, ಮಾಡಬೇಕಾದಷ್ಟು ಮಾಡುವುದಾದರೆ, ನೀವು ಮಾಡಿದ ಪ್ರಾರ್ಥನೆ ದೇವರ ಸನ್ನಿಧಿಗೆ ಸೇರುವುದಾದರೆ, ನೀವು ಬೇಡಿದವುಗಳಿಗಿಂತಲೂ ನೀವು ಆಶಿಸಿದವುಗಳಿಗಿಂತಲೂ ಅತ್ಯಧಿಕವಾದದನ್ನೇ ನನ್ನ ದೇವರು ನಿಮ್ಮ ಜೀವಿತದಲ್ಲಿ ಅನುಗ್ರಹಿಸುತ್ತಾರೆ. ಯೇಸುವೇ, ಯೇಸುವೇ, ನಮ್ಮನ್ನು ಕನಿಕರಿಸಿರಿ, ಪ್ರತಿ ಅವಶ್ಯಕತೆಯನ್ನು ತೀರಿಸಿರಿ. ಆತ್ಮೀಕವಾಗಿ, ಆರೋಗ್ಯಕರವಾಗಿ, ಆರ್ಥಿಕವಾಗಿ, ಕುಟುಂಬ ಪರವಾಗಿ, ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ, ಉದ್ಯೋಗದ ವಿಷಯದಲ್ಲಿ, ವಿವಾಹ ವಿಷಯದಲ್ಲಿ ದೇವರೇ ನಿಮ್ಮ ಕನಿಕರವನ್ನು ತೋರಿಸಿರಿ, ದಿವ್ಯದಾನವನ್ನು ದಯಪಾಲಿಸಿರಿ, ಆಶೀರ್ವಾದಗಳನ್ನು ದಯಪಾಲಿಸಿರಿ. ಗರ್ಭಫಲದ ವಿಷಯದಲ್ಲಿ, ಸ್ವಂತ ಮನೆಯ ವಿಷಯದಲ್ಲಿ, ಆರ್ಥಿಕ ಸ್ಥಿರತೆಯಲ್ಲಿ, ನಿಮ್ಮ ಕನಿಕರವನ್ನು ತೋರಿಸಿರಿ, ಸಮಾಧಾನ ದಯಪಾಲಿಸಿರಿ ದೇವರೇ. ಈ calvary ಸ್ವರ ವೀಕ್ಷಿಸುವ ಎಲ್ಲರನ್ನೂ ಆಶೀರ್ವದಿಸಿರಿ ದೇವರೇ. ಈ ಸಂದೇಶಗಳನ್ನು ವೀಕ್ಷಿಸುವವರು ರಕ್ಷಿಸಲ್ಪಡುವ ಹಾಗೆ ಸಹಾಯ ಮಾಡಿರಿ ದೇವರೇ. ಯೇಸುವೇ, ನಾವು ಮಾಡುವ ಈ ಸೇವೆ ನಿಮ್ಮದಾಗಿದೆ. ನಿಮ್ಮ ಸಹಾಯದಿಂದಲೇ ಈ ಸೇವೆ ಮುಂದುವರಿಯುತ್ತಿದೆ. ಇದು ಮನುಷ್ಯನ ಆಲೋಚನೆ ಅಲ್ಲ, ಇದು ನಿಮ್ಮ ಚಿತ್ತವಾಗಿದೆ, ಇದು ನಿಮ್ಮ ಉದ್ದೇಶವಾಗಿದೆ. ಈ ನಿಮ್ಮ ಚಿತ್ತಕ್ಕೆ, ಈ ನಿಮ್ಮ ಉದ್ದೇಶಕ್ಕೆ ಯಾರೇ ಆಗಲಿ ಅಡ್ಡ ತಡೆಯುವುದಾದರೆ ನಷ್ಟ ಹೋಗುತ್ತಾರೆ, ಕಷ್ಟಗಳ ಪಾಲಾಗುತ್ತಾರೆ. ದೇವರೇ, ನಿಮಗೆ ಎದುರು ನಿಂತು ಬದುಕಬಲ್ಲಂಥವರು ಯಾರಿದ್ದಾರೆ ದೇವರೇ? ತಂದೆಯೇ, ಈ ನಮ್ಮ ಸೇವೆಯನ್ನು ನಿಮ್ಮ ಕೈಗೆ ಒಪ್ಪಿಸಿಕೊಡ್ತೇವೆ. ಆಶೀರ್ವದಿಸಿರಿ ದೇವರೇ, ಅಭಿವೃದ್ಧಿಪಡಿಸಿರಿ ದೇವರೇ, ಆತ್ಮಗಳನ್ನು ರಕ್ಷಿಸಿರಿ ದೇವರೇ, ಪ್ರತಿ ಆಟಂಕವನ್ನು ತೊಲಗಿಸಿರಿ ದೇವರೇ, ಪ್ರತಿ ಅಪಾಯವನ್ನು ತೊಲಗಿಸಿ ಬಿಡಿರಿ. ನಿಮ್ಮ ನಾಮವನ್ನೇ ಮಹಿಮೆ ಪಡಿಸಿಕೊಳ್ಳಿರಿ. ನಿಮಗೆ ಮಹಿಮೆ, ಘನತೆ, ಪ್ರಭಾವಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.